ನಾನು ಸಾಮಾನ್ಯ ಚಾರ್ಟೆಡ್ ಅಕೌಂಟೆಂಟ್. ನನ್ನ ಸಮಾಜ ಸೇವೆಗೋಸ್ಕರ ಫ್ರೆಂಡ್ಸು ಅವ್ರ ಅಭಿಮಾನ ಇಟ್ಕೊಂಡು ಬಂದು ಸೆಲೆಬ್ರೇಟ್ ಮಾಡ್ತಾಯಿದ್ರೆ ತುಂಬ ಖುಷಿ ಆಗುತ್ತೆ. ಈಗಲೇ ನನ್ನ ಕೈಲಾದ ಜನಸೇವೆ ಮಾಡ್ತಾ ಇದ್ದೀನಿ. ಮುಂದೆ ಅವಕಾಶ ಸಿಕ್ಕರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ.
ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಮಾರೇನಹಳ್ಳಿಯ ಸಮಾಜ ಸೇವಕರು ಹಾಗೂ ಶಾರದಾ ಗ್ರೂಪ್ನ ಮಾಲೀಕರಾದ BH Kiran Kumar ಅವರು ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ಅದ್ಧೂರಿಯಾಗಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಕಿರಣ್ ರವರಿಗೆ ಹೂಗುಚ್ಛ ಮಾಲೆ ತೊಡಿಸಿ ಮುಂದಿನ ದಿನಗಳಲ್ಲಿ ಇವರ ರಾಜಕೀಯ ಭವಿಷ್ಯ ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅಂತ ಶುಭ ಕೋರಿದರು.
ಸರ್.
Thanks sir, ತುಂಬ thank you.
Sir, ಈ ಹುಟ್ಟುಹಬ್ಬ ಸಂದರ್ಭದಲ್ಲಿ ಎಲ್ಲರೂ ಬಂದು ತಮಗೆ ಶುಭ ಕೊಡ್ತಿದ್ದಾರೆ. ಈ ಶುಭ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ?
ತುಂಬ ಖುಷಿಯಾಗಿದೆ ಸರ್. ನಾನು ಆ್ಯಕ್ಚುಲಿ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂಥ ಮನುಷ್ಯ. ಸೊ ಬಡವರು ಕೂಡ ಎತ್ತರಕ್ಕೆ ಬೆಳಿಬೋದು, ಸೆಲೆಬ್ರಿಟಿ ಆಗ್ಬೋದು ಅಂದ್ಬಿಟ್ಟು ನೀವು ನೋಡ್ತಾ ಇದ್ದೀರಾ.
ನಿಜ
1 ಗಂಟೆ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು. ಸುಮಾರು ಒಂದು 500 ಜನ ಎಲ್ಲ ಏರಿಯಾದಿಂದ, ರಾಜಾಜಿನಗರ, ವಿಜಯನಗರ, ದೀಪಾಜಿನಗರ, ಗೋವಿಂದನಗರ, ಮೂಡುಪಾಳ್ಯ, ಮಾರನಹಳ್ಳಿ, ಇನ್ನೂ ಸುಮಾರು ಏರಿಯಾದಿಂದ. ನಾನು ಸಾಮಾನ್ಯ ಚಾರ್ಟೆಡ್ ಅಕೌಂಟೆಂಟ್. ನನ್ನ ಸಮಾಜ ಸೇವೆಗೋಸ್ಕರ ಫ್ರೆಂಡ್ಸು ಅವ್ರ ಅಭಿಮಾನ ಇಟ್ಕೊಂಡು ಬಂದು ಸೆಲೆಬ್ರೇಟ್ ಮಾಡ್ತಾಯಿದ್ರೆ ತುಂಬ ಖುಷಿ ಆಗುತ್ತೆ.
ಸರ್, ಈ ಸಮಾಜ ಸೇವೆಗೆ ಯಾರು ಸರ್ ಪ್ರೇರಣೆ ತಮಗೆ?
ಸಮಾಜ ಸೇವೆಗಂದ್ರೆ ನಾವು ಬೆಳೆದಿಂದ ಬಡತನ. ನಾನು ಬೆಳಿಬೇಕಾದ್ರೆ ನಮಗೆ ತಿನ್ನೋಕ್ಕೂ ಇರಲಿಲ್ಲ, ಬಟ್ಟೆ ಹಾಕೊಳ್ಳೋಕ್ಕಿರಲಿಲ್ಲ. ನಾನು ಪಟ್ಟಂಥ ಕಷ್ಟ ಈ ಮುಂದಿನ ಪೀಳಿಗೆ ಯಾರು ಚೆನ್ನಾಗಿ ಓದ್ತಾರೆ ಅವ್ರು ಸಫರ್ ಆಗಬಾರ್ದು ಅಂತ ಹೇಳಿ ನನ್ನ ಸ್ವಂತ ದುಡಿಮೆಯಿಂದ ಯಾರು ಬಡ ಬಗ್ರಿದ್ದಾರೆ ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ.
ಸರ್, ಹಂಗೆ ಸ್ವಲ್ಪ ಜನ ಮಾತಾಡಿಸ್ತಾ ಇದ್ದೆ, ಅವ್ರು ಹೇಳ್ತಿದ್ದಾರೆ ಮುಂಬರುವ ದಿನಗಳಲ್ಲಿ BBMP member ಆಗೋ ಚಾನ್ಸ್ ಇದೆ, ಅವ್ರಿಗೆಲ್ಲ ಅವಕಾಶ ಕೊಡ್ತಾರೆ ಅಂತ ಹೇಳ್ತಾರೆ.
ಗೊತ್ತಿಲ್ಲ ಸರ್, ಅದೆಲ್ಲ ದೇವ್ರಿಚ್ಛೆ. ಅದೆಲ್ಲ ದೇವ್ರಿಚ್ಛೆ. ಇವಾಗ ಯಾರ ಹಣೆ ಬರ ಯಾರಿಗೆ ಅಂತ ಗೊತ್ತಾಗಲ್ಲ. ಮುಂದೆ ಅವಕಾಶಗಳು ಸಿಕ್ತು ಅಂತಂದರೆ ಈಗಲೇ ನನ್ನ ಕೈಲಾದ ಜನಸೇವೆ ಮಾಡ್ತಾ ಇದ್ದೀನಿ. ಮುಂದೆ ಅವಕಾಶ ಸಿಕ್ಕರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ.
ಎಲ್ಲ ಬಂದಂಥ ಅಭಿಮಾನಿಗಳು, ಸ್ನೇಹಿತರು ಇಟ್ಕೊಂಡು ಪ್ರೀತಿ ವಿಶ್ವಾಸ ಇಟ್ಕೊಂಡು ತಮ್ಗೆ ಬಂದು ಶುಭ ಕೊಡ್ತಾರೆ, ಅವ್ರಿಗೆ ಏನು ಹೇಳ್ತೀರಾ ಸರ್?
ಇದು ಬೆಳೀತಾ ಹೋಗುತ್ತೆ ಸಂಖ್ಯೆ, ಇದಕ್ಕೆ ಲಿಮಿಟ್ ಇಲ್ಲ.
ನಿಜ.
ಸೊ ನಾನು ಯಾರನ್ನೂ ಫೋರ್ಸ್ಫುಲ್ ಯಾರನ್ನೂ ಕರೆದಿಲ್ಲ. ಅವ್ರ ಪ್ರೀತಿ ಅಭಿಮಾನದಿಂದ ತುಂಬ ದೂರದಿಂದ ಅವರೇ ಕಷ್ಟಪಟ್ಟು ಬಂದು ಇಲ್ಲಿ ಅವ್ರು ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಅವ್ರ ಅಭಿಮಾನಕ್ಕೆ ಅವ್ರ ಚಿರಋಣಿ, ನಾನು ಸದಾ ಚಿರಋಣಿ. Thank you so much.